ಓಂ ಗಂ ಗಣಪತಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಾಡಿನ, ದೇಶದ ಹಾಗೂ ವಿಶ್ವದ ಜನತೆಗೆ ವಿಶ್ವಗುರುಗಳಾದ ಬಸವಣ್ಣನವರ ಜಯಂತ್ಯೋತ್ಸವದ ಶುಭಾಶಯ ತಿಳಿಸ್ತಾ, ಅದೇ ತರ ಅವತ್ತು ಒಂದು ಅಕ್ಷಯ ತೃತೀಯ ಹಬ್ಬ ಇದೆ. ಈ ಎರಡು ಹಬ್ಬಗಳು ಒಟ್ಟಿಗೆ ಬಂದಿದೆ. ಎಲ್ಲರಿಗೂ ಶುಭಾಶಯ ತಿಳಿಸ್ತೀವಿ. ಬಸವಣ್ಣನವರು ಕೊಟ್ಟಿರುವಂತಹ ಕೊಡುಗೆ ಅಪಾರ, ಅವ್ರು ಮಾಡಿರುವಂತ ಸೇವೆ ಅಪಾರ. ಅವ್ರನ್ನೆಲ್ಲ ಸ್ಮರಿಸುತ್ತಾ, ಅಂತ ಗುರುಗಳನ್ನ, ಗುರು ಹಿರಿಯರನ್ನ ಸ್ಮರಿಸುವ ಮುಖಾಂತರ ಅವರ ಕೊಟ್ಟಿರುವಂತ ಆದರ್ಶಗಳು ಯುವ ಪೀಳಿಗೆಗೆ ಮಾರ್ಗದರ್ಶನ, ಪ್ರೇರಣೀಯ, ಸ್ಫೂರ್ತಿದಾಯಕ ಅಂತ ಹೇಳ್ತೀವಿ. ಜೈ ಶ್ರೀ ಒಂದು ಸಾಹಿತ್ಯಗಳ ಮುಖಾಂತರ ಅವರನ್ನು ನೆನೆಸ್ತಾ, ಅವರನ್ನ ಸ್ಮರಿಸುತ್ತಾ, ಕಲಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬನ್ನಿಸಬೇಡ, ಇದನ್ನು ಅರಿಯಲು ಬೇಡ, ಇದೇ ಕೂಡಲ ಸಂಗಮ ದೇವ ಮಾಡುವ ಪರಿ ಅಂತ ಹೇಳಿದ್ದಾರೆ. ಅದೇ ತರನೇ ಬಸವಣ್ಣನವರು ತುಂಬಾ ಹಲವಾರು ಮಾರ್ಗದರ್ಶನ ಮಾಡಿದ್ದಾರೆ. ಪ್ರೇರಣೀಯ ಅವರು ಕೊಟ್ಟಿರುವಂತ ಕೊಡುಗೆ, ಅವರ ಕೃತಿಗಳ ಮುಖಾಂತರ, ಅವರ ಒಂದು ವಚನಗಳ ಮುಖಾಂತರ, ಸಾಹಿತ್ಯಗಳ ಮುಖಾಂತರ ಅವರ ಬರವಣಿಗೆ ಆಗಿರ್ಬೋದು, ಅದೆಲ್ಲನೂ ಸ್ಮರಿಸುತ್ತಾ ಅವ್ರನ್ನ ತುಂಬಾ ದೊಡ್ಡ ಗುರುಗಳು, ವಿಶ್ವಗುರುಗಳು. ಸೊ ಅಂತ ವಿಶ್ವಗುರು ಬಸವಣ್ಣನವರ ಜಯಂತ್ಯೋತ್ಸವ ಎಲ್ಲಾ ಕಡೆ ದೇಶಾದ್ಯಂತ, ರಾಜ್ಯಾದ್ಯಂತ, ವಿಶ್ವಾದ್ಯಂತ ಆಚರಿಸ್ತಾ ಇದಾರೆ. ಸೊ ಅವರ ಮಾರ್ಗದರ್ಶನ ಎಲ್ಲರಿಗೂ ಬೇಕು ಅಂತ ಹೇಳ್ತಾ, ಜೈ ಗುರು ಬಸವ, ಜೈ ಗುರು ಬಸವಲಿಂಗಾಯ ನಮಃ, ಜೈ ಬಸವಣ್ಣ, ಜೈ ಗುರುದೇವ್. ನಮಸ್ತೆ.